ಬಿಗ್ಬೋಸ್ ಶೋ ಮುಗಿದ ಬಳಿಕ ಮತ್ತೆ ಜೊತೆಯಾದ ಕಾರ್ತಿಕ್ ಮತ್ತು ನಮ್ರತಾ ನಿಜವಾಗ್ಲೂ ಮದುವೆ ಆಗ್ತಾರಾ? ಬನ್ನಿ, ಇದರ ಬಗ್ಗೆ ಒಂದಿಷ್ಟು ವಿಚಾರವನ್ನ ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ಬೋಸ್ ಕನ್ನಡ ಸೀಸನ್ ಹತ್ತರ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ತೆರೆ ಬಿದ್ದಿದೆ. ದೊಡ್ಡ ಮನೆಯ ಆಟ ಮುಗಿದ ಮೇಲೆ ಮತ್ತೆ ಮತ್ತೆ ಬಿಗ್ಬೋಸ್ ಸ್ಪರ್ಧಿಗಳು ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಈ ಕುರಿತಾದ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ವೀಕ್ಷಕರೇ. ಇವತ್ತು ಬಿಗ್ಬೋಸ್ ಫಿನಾಲ್ಗೆ ಬ್ರೇಕ್ ಬಿದ್ದಿದ್ದು, ಇದಾದ ಮೂರು ದಿನಗಳ ಬಳಿಕ ಇಂದು ಭೇಟಿಯಾಗಿದ್ದಾರೆ. ಬಿಗ್ಬೋಸ್ ವಿನ್ನರ್ ಕಾರ್ತಿಕ್ ಜೊತೆ ನಮ್ರತಾ ಕೂಡ ಈ ಒಂದು ಫೋಟೋಗೆ ಪೋಸ್ ಕೊಟ್ಟು ಹೈಲೈಟ್ ಆಗಿದ್ದಾರೆ. ಇದೀಗ ಅವರ ಜೊತೆ ನಮ್ರತಾ ಪೋಸ್ ಕೊಡುವ ವಿಡಿಯೋ ನೋಡಿ ಸಿಕ್ಕಾಪಟ್ಟೆ ಮದುವೆ ಆಗ್ತಾರೆ ಎಂಬುದನ್ನು ಅವರ ಅಭಿಮಾನಿಗಳು ಕಮೆಂಟ್ ಮೇಲೆ ಕಮೆಂಟ್ ಅನ್ನು ಹಾಕ್ತಾ ಇದ್ದಾರೆ ವೀಕ್ಷಕರೇ. ಕಪ್ಪು ಬಣ್ಣದ ಸೂಟ್ನಲ್ಲಿ ವಿನಯ್ ಜೊತೆ ಕಾಣಿಸಿಕೊಂಡಿದ್ರು. ಆದರೆ ಇದೀಗ ಹಸಿರು ಮತ್ತು ಪಿಂಕ್ ಬಣ್ಣದ ಸೀರೆಯಲ್ಲಿ ನಮ್ರತಾ ಮಿಂಚಿದ್ದಾರೆ. ಈ ಒಂದು ವಿಚಾರ ನೋಡಿ ಸಿಕ್ಕಾಪಟ್ಟೆ ಜನರು ಖುಷಿಯಾಗಿದ್ದಾರೆ. ಅಣ್ಣ ಅತ್ತಿಗೆ ಎಂಬುದನ್ನು ಅವರ ಫ್ಯಾನ್ಸ್ಗಳು ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಲು ಇದೀಗ ಶುರು ಮಾಡಿದ್ದಾರೆ ವೀಕ್ಷಕರೇ. ಕೊನೆಗೂ ಕಾರ್ತಿಕ್ ಮತ್ತು ನಮ್ರತಾ ಒಂದಾಗ್ತಾರಾ, ನಿಜಕ್ಕೂ ಮದುವೆ ಆಗ್ತಾರಾ ಎಂಬ ಪ್ರಶ್ನೆಗೆ ಯಾವುದೇ ಕಾರಣಕ್ಕೂ ಉತ್ತರ ಸಿಕ್ಕಿಲ್ಲ ವೀಕ್ಷಕರೇ. ಅವರ ಕುಟುಂಬದವರಾಗಿರಲಿ ಹಾಗೆ ಯಾವರ ಸ್ನೇಹಿತರಾಗಲಿ ಇದುವರೆಗೂ ಅವರ ಮದುವೆ ವಿಚಾರವನ್ನು ಬಿಚ್ಚಿಕೊಟ್ಟಿಲ್ಲ. ಆದರೆ ಕೊನೆಗೂ ಅವರ ಅಭಿಮಾನಿಗಳು ಹೇಳ್ತಿರೋದು ಸೂಪರ್ ಜೋಡಿ ಅಂತಾನೆ. ಆದರೆ ಕೊನೆಗೂ ನಮ್ಮ ಪ್ರಕಾರ ಅವರ ಜೋಡಿ ಚೆನ್ನಾಗಿದೆ, ಮದುವೆ ಆದರೂ ಕೂಡ ಜೀವನ ಚೆನ್ನಾಗಿರುತ್ತೆ ಅನ್ನೋದು ಅವರ ಅಭಿಮಾನಿಗಳ ಹಾರೈಕೆ. ಕೊನೆ ಕೊನೆಗೂ ನೋಡೋಣ ಮದುವೆ ಆಗ್ತಾರೆ ಎಂಬುದನ್ನು ಕಾದು ನೋಡಬೇಕು ವೀಕ್ಷಕರೇ. ಆದರೆ ಬಿಗ್ಬೋಸ್ ಮನೆಯಲ್ಲಿ ಉತ್ತಮ ಆಟಗಾರನಾಗಿದ್ದ ಕಾರ್ತಿಕ್ ಕಾರ್ತಿಕ್ ವಿನ್ನರ್ ಆಗಿದ್ದು ಒಂದು ರೀತಿ ಖುಷಿ ವಿಚಾರ. ಆದರೆ ಇನ್ನೊಂದು ಕಡೆ ನಮ್ರತಾ ಅವರ ಜೊತೆ ಮದುವೆ ಆಗ್ತಾರಾ ಎಂಬ ಕೂಡ ಪ್ರಶ್ನೆಗೆ ತೆರೆ ಬಿದ್ದಿದೆ ಅಂತಾನೆ ಹೇಳ್ಬೋದು. ಏಕೆಂದರೆ ಈ ಉತ್ತರಕ್ಕೆ ಕೊನೆ ಕೊನೆಗೂ ಉತ್ತರ ಸಿಗ್ಬೋದು, ಅಲ್ಲಿವರೆಗೂ ನೋಡೋಣ. ಈ ವಿಡಿಯೋಗೂ ಈ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ದಯಮಾಡಿ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.